2 ವರ್ಷಗಳ ಹಿಂದೆ ಸ್ಥಾಪನೆ ಆಗಿರ್ತಕ್ಕಂಥ HASSAN ವಿಶ್ವವಿದ್ಯಾನಿಲಯವನ್ನು ಮುಚ್ಚಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಆಲೋಚನೆ ಮಾಡ್ತಾ ಇರ್ತಕ್ಕಂಥದ್ದು ಶೈಕ್ಷಣಿಕವಾಗಿ ಅವೈಜ್ಞಾನಿಕವಾದ ಚಿಂತನೆ ಅಂತ ಹೇಳಿ ನನಗಾದರೂ ಅನಿಸುತ್ತೆ. ರಾಷ್ಟ್ರದ ಉನ್ನತ ಮಟ್ಟದ ಸಮಿತಿ ಶಿಫಾರಸು ಏನು ಮಾಡಿದೆ ಅಂತ ಅಂದರೆ, ಪ್ರತಿ ಜಿಲ್ಲೆಯಲ್ಲಿ ವಿಶ್ವವಿದ್ಯಾನಿಲಯ ಇರಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕು ಅನ್ನುವಂಥ ಚಿಂತನೆಯನ್ನು ಮುಂದಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕೂಡ ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳನ್ನು ಎಲ್ಲ ರಾಜ್ಯಗಳಲ್ಲಿ ಸ್ಥಾಪನೆ ಮಾಡುವ ಮೂಲಕ ಆ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಕೂಡ ಆಲೋಚನೆ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂತ ಅಂದರೆ, ಯಾವ ಜಿಲ್ಲೆಗಳಲ್ಲಿ ವಿಶ್ವವಿದ್ಯಾನಿಲಯ ಇಲ್ಲವೋ ಆ ಜಿಲ್ಲೆಗಳಲ್ಲಿ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡುವಂಥ ಆಲೋಚನೆಯನ್ನು ಮಾಡಬೇಕೇ ಹೊರತು ಈಗಾಗಲೇ ಸ್ಥಾಪನೆ ಮಾಡಿರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳನ್ನು ಮುಚ್ತೀನಿ ಅಂತೇಳಿ ಆಲೋಚನೆ ಮಾಡೋದು ಸರಿಯಾದ ಕ್ರಮ ಅಲ್ಲ ಅಂತೇಳಿ ನಾವಂತಕ್ಕಂಥದ್ದು. ಯಾಕೆ ಅಂತ ಅಂದರೆ, ಉನ್ನತ ಶಿಕ್ಷಣ ಅನ್ನುವಂತಹದ್ದು ಗಟ್ಟಿಯಾಗಬೇಕು ಅಂತ ಅಂದರೆ, ಉನ್ನತ ಶಿಕ್ಷಣ ಗಟ್ಟಿಯಾಗಬೇಕು ಅಂತ ಅಂದಾಗ ಉನ್ನತ ಶಿಕ್ಷಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಆಕರ್ಷಿತರಾಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಉನ್ನತ ಶಿಕ್ಷಣಕ್ಕೆ ಯುವಕರನ್ನು ನಾವು ಆಕರ್ಷಿಸಬೇಕು. ಆ ಆಕರ್ಷಿಸೋದ್ರ ಮೂಲಕ ನಾವು ಉನ್ನತ ಶಿಕ್ಷಣವನ್ನು ಗಟ್ಟಿ ಮಾಡಬೇಕು. ಆ ಮೂಲಕ ಒಂದು ಹೊಸ ಆಲೋಚನೆಯನ್ನು, ಒಂದು ಹೊಸ ಚಿಂತನೆಯನ್ನು, ಮತ್ತು ಈ ರಾಷ್ಟ್ರ ಪ್ರಜ್ಞೆಯನ್ನು, ಒಂದಷ್ಟು ಸಂಸ್ಕಾರವನ್ನು ಹುಟ್ಟಾಕುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕೇ ಹೊರತು ಮತ್ತೆ ಏನೋ ಒಂದು ವೃತ್ತಿ ಆಧಾರಿತದ ಸಂಗತಿಗಳನ್ನೇ ಮುಂದೆ ಇಟ್ಕೊಂಡು ಮುಂದೆ ಇಟ್ಕೊಂಡು ಮಾತನಾಡ್ತಾ ಹೋದರೆ ಇದು ಒಂದು ಮುಂದಿನ ದೀರ್ಘಾಲೋಚನೆಗೆ ಬೇಕಾಗಿರ್ತಕ್ಕಂಥ ದೊಡ್ಡ ಪೆಟ್ಟು ಅಂತ ಹೇಳಿ ನಾನಾದರೂ ಅನ್ಕೊತೀನಿ. ಯಾಕೆ ಅಂತ ಅಂದರೆ, ಇವತ್ತಿಗೂ ಕೂಡ ಉನ್ನತ ಶಿಕ್ಷಣದಲ್ಲಿ ಗಂಭೀರವಾದಂಥ ಚಿಂತನೆಗಳು ನಡಿಬೇಕಾದ ರೀತಿಯಲ್ಲಿ ನಡೀತಾ ಇಲ್ಲ ಅನ್ನುವಂಥದ್ದೇ ದೊಡ್ಡ ದುರಂತ. ನೀವು ವಿಶ್ವವಿದ್ಯಾನಿಲಯದ ಸಂಖ್ಯೆಗಳನ್ನು ಹೆಚ್ಚಿಸಿ ಗಂಭೀರವಾದ ಚಿಂತನೆಗಳನ್ನು, ಸಂಶೋಧನೆಗಳನ್ನು ಹುಟ್ಟುಹಾಕಲಿಲ್ಲ ಅಂತ ಅಂದರೆ ಮುಂದಿನ ತಲೆಮಾರಿಗೆ ಕೊಡುಗೆ ಏನು? ಈಗಲೂ ನಾವು ಹಳೇ ಸಂಶೋಧಕರ ಸಂಶೋಧನೆಯನ್ನೇ ಇಟ್ಕೊಂಡು ವೈಜ್ಞಾನಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅದನ್ನೇ ಇಟ್ಕೊಂಡು ಮಾಡ್ತಿದ್ದೀವಿ. ಯಾವಾಗ ವಿಶ್ವವಿದ್ಯಾನಿಲಯಗಳು ಬಲಿಷ್ಠ ಆಗಲ್ವೋ, ಬಲಿಷ್ಠ ಆಗಲಿಲ್ಲ ಅಂತ ಅಂದರೆ ಸಂಶೋಧನೆಗಳು ಬರೋಲ್ಲ. ಸಂಶೋಧನೆಗಳು ಬರಲಿಲ್ಲ ಅಂದರೆ ಮುಂದಿನ ತಲೆಮಾರಿಗೆ ಹೊಸ ಕೊಡುಗೆಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗೋಲ್ಲ. ಇದೇ ವ್ಯವಸ್ಥೆಯನ್ನು ಇಟ್ಕೊಂಡು ಇನ್ನೂ ಎಷ್ಟು ವರ್ಷಗಳ ಕಾಲ ದೇಶವನ್ನು ಕಟ್ಟಬೇಕು ಅಂತ ಆಲೋಚನೆ ಮಾಡ್ತಿದ್ದೀರಿ, ನಮಗೆ ಗೊತ್ತಾಗ್ತಾ ಇಲ್ಲ. ನೀವು ವಿಶ್ವವಿದ್ಯಾನಿಲಯ ಆರ್ಥಿಕ ಕೊರತೆ ಇದೆ, ಕೊರತೆಯನ್ನು ನೀಗಿಸುವ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಮುಚ್ಚೋದ್ರ ಮೂಲಕ ಅದನ್ನು ಬಗೆಹರಿಸ್ತೀವಿ ಅನ್ನೋದು ಒಳ್ಳೆಯ ಆಲೋಚನೆ ಖಂಡಿತ ಅಲ್ಲ.
ಈಗ ಜಿಲ್ಲೆಯ ವಾತಾವರಣವನ್ನ ಮತ್ತು ಶಿಕ್ಷಣ ವ್ಯವಸ್ಥೆಯನ್ನು ಹತ್ತಿರದಿಂದ ಕಂಡವರು ನಿಮ್ಮ ಅನುಭವದಲ್ಲಿ. ಬಟ್ ಹಾಸನಕ್ಕೆ ಯೂನಿವರ್ಸಿಟಿ ಎಷ್ಟು ಅವಶ್ಯಕತೆ ಇತ್ತು ಮತ್ತು ಇದೆ?
ಖಂಡಿತ ನಾವು ವಿಶ್ವವಿದ್ಯಾನಿಲಯ ನಮಗೆ ಈಗ ಕೊಡೋಕೆ ಮುಂಚೆ ನಾವು ಗಟ್ಟಿಯಾಗಿ ಧ್ವನಿಯಿಂದ ಕೇಳಿರಲಿಲ್ಲ, ಆದರೆ ಆಂತರ್ಯದಲ್ಲಿ ಒಂದಿತ್ತು.
ಹಾಸನದಲ್ಲೂ ಒಂದು ವಿಶ್ವವಿದ್ಯಾನಿಲಯ ಆಗಬೇಕು ಅಂತೇಳಿ ಭಾಳ ಹಿಂದಿನಿಂದನೂ ಇತ್ತು. ಈಗ ಅದು ಸರ್ಕಾರವೇ ಆಗ ಮಾಡಿತ್ತು, ನಾವೇನು ಅದಕ್ಕಾಗಿ ಮುಷ್ಕರ ಮಾಡಿರಲಿಲ್ಲ. ಆದರೆ ಆಸೆ ಇದ್ದದ್ದಂತೂ ಸತ್ಯ, ನಮ್ಮಲ್ಲಿ ಒಂದು ವಿಶ್ವವಿದ್ಯಾನಿಲಯ ಇರಬೇಕು ಅಂತ ಹೇಳಿ. ಈಗ ತೆಗೆದಿದ್ದನ್ನು ಮುಚ್ಚುತ್ತೀವಿ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸೂಕ್ತವಾದಕ್ಕೆ? ಹೌದಲ್ಲ, ಕೊಟ್ಟು ಕಿತ್ಕೊಂಡಂಗೆ ಆಗೋದಕ್ಕಿಂತ ಅಷ್ಟೇ ಅಲ್ಲ, ಇದೊಂದು ಮಗು. ಈ ಮಗು ಹುಟ್ಟಿದೆ, ಹುಟ್ಟಿದ ಮೇಲೆ ಇದನ್ನು ಎಷ್ಟು ಪುಷ್ಟಿಗೊಳಿಸ್ಬೇಕು ಅಂತ ಯೋಚನೆ ಮಾಡಬೇಕು ಹೊರತು ಅದನ್ನು ಸಾಕಕ್ಕಾಗಲ್ಲ ಅಂತ ಹೇಳಿ ಮುಚ್ಚೋದಿದೆಯಲ್ಲ, ಅದು ಒಳ್ಳೆ ಆಲೋಚನೆ ಖಂಡಿತ ಅಲ್ಲ.